ನಮಸ್ಕಾರ ರೀ ಎಲ್ರಿಗೂ. ಇವತ್ತು ರೀ ನಾವು ನಿಮ್ಗೆ ಏಕದಮ್ ಮಸ್ತಾಗಿರುವಂತಹ avalakki chitranna ತೋರ್ಸತ್ತೀವ್ರಿ. ಇದಂತ್ರಲ್ಲ ಭಾಳ ಪಟ್ನ ನೀವು ಮಾಡ್ಬೋದು ರೀ, ಆರಾಮ್ಸೆ ರೀ. ಮುಂಜ್ ಮುಂಜಾನೆ ಬ್ರೇಕ್ಫಾಸ್ಟ್ಗೆ ಏಕದಮ್ ಭಾರಿ ರೆಸಿಪಿ ಅಂತ ಹೇಳ್ಬೋದು. ಭಾಳ ಸರಳವಾಗಿ ತೋರಿಸ್ತೀವಿ ರೀ. ಅದಕ್ಕಿಂತ ಮೊದಲು ರೀ ನೀವೇನಾರೇ ನಮ್ಮ ಚಾನಲ್ಗಳಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಜಲ್ದಿ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ವೀಡಿಯೋಗಳನ್ನ ಶೇರ್ ಮಾಡುತ್ತಾ ಬರ್ರಿ. ಹಂಗಾದ್ರೆ ಈ ಒಂದು ಅವಲಕ್ಕಿ ಚಿತ್ರಾನ್ನಕ್ಕೆ ಏನು ಬೇಕು ಮತ್ತು ಹೆಂಗೆ ಮಾಡೋದಂತ ನೋಡ್ದಾದ್ರೆ ರೀ, ಮೊದಲಿಗೆ ನಾವಿಲ್ಲೊಂದು ಸ್ವಲ್ಪ ಶೇಂಗಾ ತೊಗೊಂಡಿದ್ದೇವೆ ರೀ. ಆಮೇಲೆ ಒಂದು ಸ್ಪೂನ್ ಏನು ಮಾಡ್ರಿಪ್ಪ ಅಂತ ಒಂದು ಸಣ್ಣ ಸ್ಪೂನ ನೀವು ಉದ್ದಿನ ಬೇಳೆ ತೊಗೋರಿ. ಆಮೇಲೆ ನಿಮ್ಗೆ ಗೊತ್ತೈತ್ರಿ, ಜೀರಿಗೆ ಸಾಸ್ವೆ ಇವೆರಡು ಸ್ವಲ್ಪ ಸ್ವಲ್ಪ ತೊಗೊಂಬಿಡ್ರಿ, ಸಾಸ್ವೆ ಅವು ಜೀರಿಗೆ ಆಯ್ತು ರೀ. ಇನ್ನು ನೆಕ್ಸ್ಟ್ ಏನು ಮಾಡಪ್ಪ ಅಂತಂದ್ರೆ ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿರಿ ನಾವು. ಅರಿಶಿನ ಪುಡಿ ಅಂತೂ ಬೇಕ್ರಿ. ಮುಂದೆ ಸ್ವಲ್ಪ ನಾವಿಲ್ಲಿ ಸಕ್ಕರೆ, ಆಮೇಲೆ ನಾವೇನು ಮಾಡೋಪ್ಪ ಅಂತಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊಂಡು ಇಲ್ಲಿ ನಾವು ಒಂದು ಕಪ್ ಅವಲಕ್ಕಿ ತೊಗೊಂಡಿದ್ದೇವೆ. ಅವಲಕ್ಕಿ ಒಳಗೆ ಟೈಪ್ಸ್ ಇರ್ತಾವ್ರಿ. ಇದು ಸ್ವಲ್ಪ ಗಟ್ಟಿ ಅವಲಕ್ಕಿ ಅಂತ ನೋಡ್ರಿ ಅವನ್ನ. ಇವನ್ನ ಏನು ಮಾಡೋದಪ್ಪ ಅಂತಂದ್ರೆ ನೆನೆಸೋದು ಇಡಂಗಿಲ್ಲ ರೀ, ಜಸ್ಟ್ ಹಿಂಗೆ ಚೆನ್ನಾಗಿ ನೀವು ತೊಳ್ಕೊಂಡು ಬಿಡ್ಬೇಕ್ರಿ. ಈಗ ನೋಡ್ಬೋದು ನೀವು, ಸ್ವಲ್ಪ ನೀರು ಹೆಚ್ಚಿಗೆ ಹಾಕ್ರಿ. ನೋಡ್ಬೋದು ನೀವು ತೆಳಗೆ ಎಷ್ಟು ನೀರಲ್ಲೇ ನಾವು ತೊಳೆದೇವು ಅಂತ. ತೊಳೆದ ತೆಗೆದಿಟ್ಬಿಡೋದ್ರಿ, ನೆನೆಸಿ ಇಡಂಗಿಲ್ಲ, ಬರೇ ತಗೋ ತೊಳೆದ ತೊಳೆದಿಟ್ಬಿಡ್ರಿ. ಆಮೇಲೆ ಆಮೇಲೆ ಏನು ಮಾಡೋದಪ್ಪ ಅಂತಂದ್ರೆ ರೀ, ನೆಕ್ಸ್ಟ್ ಏನು ಮಾಡೋದು ಅಂದ್ರೆ ಒಂದು ಕಡಾಯಿದಾಗ ಎಣ್ಣೆ ಕಾಯ್ಕಿಡ್ನು. ಎಣ್ಣೆ ಕಾದಾದ್ಮೇಲೆ ರೀ ಅದಕ್ಕೆ ನಾವೇನು ಮಾಡೋಣಪ್ಪ ಅಂತಂದ್ರೆ ಶೇಂಗಾ ತೊಗೊಂಡಿರ್ತೇವೆ ನೋಡ್ರಿ. ಶೇಂಗಾ ಭಾಳ ಚಲೋ ಹತ್ತಾವ್ರಿ, ಸ್ವಲ್ಪ ಹೆಚ್ಚಿಗೆನ ತೊಗೋರಿ ನಡಿತೈತಿ. ಶೇಂಗಾ ಎಣ್ಣೆಗ ಕರ್ಕೊಂಡು ಚಂದಂಗಿ ಅವು ಸ್ವಲ್ಪ ಕಲರ್ ಬದಲಾದ ಕೂಡಲೇ ತೆಗಿಯಂಗಿಲ್ಲ ರೀ, ಒಳಗೆ ಒಮ್ಮೊಮ್ಮೆ ಹಂಗೆ ಇರ್ತಾವೆ. ಅದಕ್ಕೆ ಚಂದಂಗಿ ಸ್ವಲ್ಪ ಮೀಡಿಯಮ್ ಫ್ಲೇಮ್ದಾಗ ಇಟ್ಟು ಚಂದಂಗಿ ಎಣ್ಣೆಗ ಶೇಂಗಾ ಕರ್ಕೊಂಡ ನಾವೇನು ಮಾಡೋಣಪ್ಪ ಅಂತಂದ್ರೆ ತಕ್ಕೊಂಡು ಬಿಡ್ರಿ. ಇನ್ನು ಅದ ಎಣ್ಣೆಗ ನಾವಿಲ್ಲಿ ಉದ್ದಿನ ಬೇಳೆ ಹಾಕಿದೆವು. ಉದ್ದಿನ ಬೇಳೆನೂ ಚಂದ ಅಂದ್ರೆ ಚಂದ ಕಾಣ್ತಾವ್ರಿ ನೋಡಕ್ಕೆ, ಅಂತ ಅಷ್ಟ ಟೇಸ್ಟೂ ಅನಿಸ್ತಾವೆ. ಯಾಕಂದ್ರೆ ಬಾಯಾಗ ಕಟುಮ್ ಕುಟುಂಬ ಬರ್ತಾವ್ರಿ ಅದಕ್ಕೆ ರೀ. ಈಗ ನಾವು ಸಾಸ್ವಿ ಮತ್ತು ಜೀರಿಗೆ ಎರಡನ್ನೂ ಹಾಕಿದೇವೆ ರೀ. ಏನೇನು ಹಾಕಿದೇವೆ ರೀ, ಉದ್ದಿನ ಬೇಳೆ, ಸಾಸ್ವಿ, ಜೀರಿಗೆ ಎರಡು ಹಾಕಿ ಚೆನ್ನಾಗಿ ಒಮ್ಮೆ ಏನು ಮಾಡಪ್ಪ ಅಂತಂದ್ರೆ ತಿರುವಾಡಿ ಬಿಟ್ಬಿಡ್ನು. ಉದ್ದಿನ ಬೇಳೆ ಭಾಳ ಹೊತ್ಸಾಕೆ ಹೋಗಬಾರ್ದು ರೀ, ಸ್ವಲ್ಪ ಕೆಂಪಾದ್ರೆ ಸಾಕು, ಭಾಳ ಕರ್ರಗ ಹಂಗೆ ಆಗಬಾರ್ದು ರೀ. ಈಗ ಅದ್ರಾಗ ನಾವಿಲ್ಲಿ ಹಸಿಮೆಣ್ಸಿಕಾಯಿ ಹಾಕಿದ್ವಿ. ಹಸಿಮೆಣ್ಸಿಕಾಯಿ ಖಾರ ಎಷ್ಟು ಇರ್ತೈತೆ ನೋಡಿರಿ, ಅದ್ರ ಮ್ಯಾಲ ಹಾಕ್ರಿ. ನೀವು ಎಷ್ಟು ಖಾರ ತಿಂತಿರಲ್ಲ ಅದನ್ನು ನೋಡಿ ಹಸಿಮೆಣ್ಸಿಕಾಯಿ ಹಾಕ್ರಿ. ಉಳ್ಳಾಗಡ್ಡಿ ಅಥವಾ ಏನು ಈರುಳ್ಳಿ ಅಂತ ನೋಡಿರಿ, ಅದನ್ನು ಸಣ್ಣಂಗೆ ಕಟ್ ಮಾಡಿ ಸ್ವಲ್ಪ ಹೆಚ್ಚಿಗೆ ಹಾಕ್ರಿ. ಒಂದು ಅರ್ಧ ಅಥವಾ ಎರಡು ಉಳ್ಳಾಗಡ್ಡಿ ಆದರೂ ಮೀಡಿಯಮ್ ಸೈಜ್ದು ಭಾಳ ಚಲೋ. ನೆಕ್ಸ್ಟ್ ಅದನ್ನು ಸ್ವಲ್ಪ ನಾವು ಫ್ರೈ ಮಾಡಿದ ಮೇಲ್ತ ಈಗ ನೆಕ್ಸ್ಟ್ ಏನು ಮಾಡ್ರಿಪ್ಪ ಅಂತಂದ್ರೆ ಸ್ವಲ್ಪ ಅದ್ರಾಗ ನಾವು ಕರಿಬೇವು ಹಾಕ್ರಿ. ಕರಿಬೇವು ಫ್ರೆಶ್ ಎಲೆ ಇದ್ರೆ ತಗೋರಿ, ಭಾಳ ಭಾರಿ ಇರ್ತೈತಿ. ಅದಕ್ಕೆ ಕರಿಬೇವು ಆರೋಗ್ಯಕ್ಕೂ ಒಳ್ಳೇದು. ಅದಕ್ಕೆ ರೀ ಕರಿಬೇವು ಎಲೆ ಹಾಕ್ರಿ. ಕರಿಬೇವು ಎಲೆ ಹಾಕಿ ನೀವು ಚಂದಂಗಿ ಉಳ್ಳಾಗಡ್ಡಿನೂ ಮಿಕ್ಸ್ ಮಾಡಿರಿ. ಉಳ್ಳಾಗಡ್ಡಿ ಬಣ್ಣ ಸ್ವಲ್ಪ ತಿರುಗಬೇಕು, ಹಂಗೆ ಅರಿಶಿನ ಪುಡಿ ಹಾಕೋದು ಮರಿಬೇಡ್ರಿ.
ಅರಿಶಿನ ಪುಡಿ ಹಾಕಿ ಚಲೋ ತಂಗಿ ನೀವು ಒಮ್ಮೆ ಮಿಕ್ಸ್ ಕೊಡ್ಬೇಕು. ಚಲೋ ತಂಗಿ ಒಮ್ಮೆ ಬರೋಬ್ಬರಿ ಆಗಿ ತಿರುಗಾಡಿ ಬಿಟ್ರಿ ಅಂತಂದ್ರೆ ಎಲ್ಲ ಚಲೋ ತಂಗಿ ಬೆಂದ ಬರ್ತಾವೆ. ಈಗ ಏನು ಮಾಡ್ರಿ ಅಂತಂದ್ರೆ ಬರೋಬ್ಬರಿ ಎಲ್ಲ ಆಗೈತ್ರಿ, ಮಿಕ್ಸ್ ಅಂತೂ ಮಾಡಿಬಿಟ್ಟಿದ್ದೆವು. ಇನ್ನು ಆಗಲೇ ನಾವು ಏನು ತೊಳೆದು ಇಟ್ಟಿದ್ದೀವಿ ನೋಡ್ರಿ ಅವಲಕ್ಕಿ ಅವಲಕ್ಕಿ ಅಥವಾ ಪೋಹಾ, ಅವನ್ನ ಈಗ ನಾವು ಹಾಕಿ ಅದಕ್ಕೆ ಏನು ಮಾಡೋದಪ್ಪ ಅಂತಂದ್ರೆ ಮೇಲ್ಗಡೆ ಸ್ವಲ್ಪ ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಉಪ್ಪು ಹಾಕ್ಬೇಕ್ರಿ. ಉಪ್ಪು ಆದ್ಮೇಲೆ ರೀ ಹಂಗೆ ಸ್ವಲ್ಪ ನಾವು ಏನು ಮಾಡ್ತಾರಪ್ಪ ಅಂತಂದ್ರೆ ಒಬ್ಬೊಬ್ಬರ ಸಕ್ರೆ ಹಾಕ್ತಾರೆ, ಒಬ್ಬೊಬ್ರು ಹಾಕಂಗಿಲ್ಲ. ನಾವು ಇಲ್ಲಿ ಸ್ವಲ್ಪ ಸಕ್ರೆ ಹಾಕಕತ್ತೀವಿ. ಆಮೇಲೆ ಒಂದು ಸ್ವಲ್ಪ ಏನು ಮಾಡುವ ಅಂದ್ರೆ ಒಂದು ಒಂದು ಅರ್ಧ ಲಿಂಬೆ ಹಣ್ಣು, ಅದಕ್ಕಿಂತ ಸ್ವಲ್ಪ ಕಡಿಮೆನ ನಿಂಬೆ ಹಣ್ಣಿನ ರಸ ಹಿಂಡಿ ಬಿಡ್ರಿ ಅದ್ರ ಮ್ಯಾಲೆ. ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಫಸ್ಟಿಗೆ ನಾವು ಏನು ಶೇಂಗಾ ಎಣ್ಣೆ ಕರ್ಕೊಂಡು ಇಟ್ಟಿದ್ದೇವ್ರಲ್ಲ ಅದನ್ನು ಇಲ್ಲಿ ಹಾಕಿ ಸ್ವಲ್ಪ ನೋಡ್ರಿ, ಸ್ವಲ್ಪ ಹೆಚ್ಚಿಗೆನ ಹಾಕಂದೇನ್ರಿ ನಾ, ಅಷ್ಟು ಹಾಕಿ ಚೆನ್ನಾಗಿ ಒಮ್ಮೆ ಪೂರಾ ಬರೋಬ್ಬರಿ ಒಮ್ಮೆ ಮಿಕ್ಸ್ ಕೊಡ್ರಿ ಅದಕ್ಕೆ. ನೀವು ಅವಲಕ್ಕಿ ಇದು ಹೇಳೋದು ನೋಡಿರೋ ಎಲ್ಲೋ ಗೊತ್ತಿಲ್ಲ ರೀ, ಸಣ್ಣ ಸಣ್ಣ ಊರಿನ ಸಣ್ಣ ಸಣ್ಣ ಹೋಟೆಲ್ ಇರ್ತಾವೆ ನೋಡ್ರಿ, ಅವ ಸುತ್ತ ಗ್ಲಾಸ್ ಕವರ್ ಮಾಡಿ ಒಂದು ಪರಾತ್ದಾಗ ಹಿಂಗೆ ಗುಂಪುಗತ್ಲೆ ಮಾಡಿ ಅವಲಕ್ಕಿ ನಿಲ್ಲಿಸಿ ಅದ್ರ ಮ್ಯಾಲೆ ಒಂದು ಟೊಮೆಟೊ ಇಟ್ಟಿರ್ತಾರೆ. ನೀವು ನೋಡಿರೋ ಇಲ್ಲೋ ನಂಗೆ ಗೊತ್ತಿಲ್ಲ ರೀ. ಒಬ್ಬೊಬ್ರು ಏನು ಮಾಡ್ತಾರಪ್ಪ ಅಂತಂದ್ರೆ ಅವಲಕ್ಕಿ ಮೊಸರು ಜೊತೆ ಸರ್ವ್ ಮಾಡ್ರೆ, ಒಬ್ಬೊಬ್ರು ಸಾಂಬಾರು ಜೊತೆ ಸರ್ವ್ ಮಾಡ್ತಾರೆ. ನೀವು ಯಾವ ತಿಂತೀರಿ ಅನ್ನೋದನ್ನ ಕಮೆಂಟ್ನಾಗ ತಿಳಿಸ್ರಿ. ಸಾಂಬಾರು ಜೊತೆ ಹೆಚ್ಚು ಇಷ್ಟ ಆಗ್ತೈತೆ ಇನ್ನು ಮೊಸರು ಜೊತೆ ರೀ. ಒಟ್ಟು ನಿಮಗೆ ಅವಲಕ್ಕಿ ಅಂತೂ ಇಷ್ಟ ಆಗ್ತೈತೆ ರೀ. ಮೇಲ್ಗಡೆ ಸ್ವಲ್ಪ ನೀವು ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರಿ ಅಂದ್ರೆ avalakki chitranna ರೆಡಿ ಆಯಿತು. ಅವಲಕ್ಕಿ ಒಳಗೆ ಭಾಳ ಟೈಪ್ ರೆಸಿಪಿ ಅದಾವೆ ರೀ. ಮೊಸರು ಅವಲಕ್ಕಿ ಆಯ್ತು, ಕುಟ್ಟ ಅವಲಕ್ಕಿ ಆಯ್ತು, ಆಮೇಲೆ ನಾವು ಅವಲಕ್ಕಿ ಚೂಡ ಎಲ್ಲನೂ ತೋರಿಸಿದೀವಿ. ನಮ್ಮ ಚಾನಲ್ದಾಗ ವೀಡಿಯೋಗಳು ಅದಾವೆ ರೀ, ನೋಡಿಲ್ಲ ಅಂತಂದ್ರೆ ಒಮ್ಮೆ ಕಣ್ಣು ಹಾಸಿ ಬರ್ರಿ, ಯಾವ ಇಷ್ಟ ಆಗ್ತಾವ್ರಿ ಅವೆಲ್ಲನೂ ಟ್ರೈ ಮಾಡಿರಿ. ಈ ಅವಲಕ್ಕಿ ಡಿಫ್ರೆಂಟ್ ಟೇಸ್ಟ್ಗಳನ್ನ ನೋಡಿರಿ. ಹಂಗೆ ಈ ವಿಡಿಯೋ ಇಷ್ಟ ಆಗೈತೆ ಅನ್ಕೊಂತೀವಿ. ಇಷ್ಟ ಆಗಿದ್ರೆ ತಪ್ಪಲಾರ್ದ ಏನು ಮಾಡ್ಬೇಕ್ರಿ, ಸಬ್ಸ್ಕ್ರೈಬ್ ಮಾಡಬೇಕು. ಹಂಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ನಾಗ ತಿಳಿಸ್ರಿ. ಚಲೋ ಆಗೈತೋ ಏನು ಚಲೋ ಆಗಿಲ್ಲೋ ಎರಡೂ ಹೇಳ್ರಿ. ಹಂಗೆ ಬೇರೆ ಬೇರೆ ನಮ್ಮ ಇನ್ನೂ ಎರಡು ಚಾನಲ್ದವ್ರಲ್ಲ ಅವನು ನೋಡ್ಕೊಂಡು ಬರ್ರಿ, ನೆನಪಿರ್ಲಿ. ಇದು Saviruchiya sobagu, ಅನ್ನದಾತು ಸುಖಿ ಭವ. ಧನ್ಯವಾದಗಳು.